ನಮಸ್ಕಾರ ವೀಕ್ಷಕರೇ, ನಾನ್ ಬಂದಿದ್ದೀನಿ ಇವತ್ತು ಒಂದು ಹೊಸ ವಿಷಯದೊಂದಿಗೆ. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಭಾರಿ ವೈರಲ್ ಆಗ್ತಿರುವ ಪೆಂಗ್ವಿನ್ ವಿಡಿಯೋ ಬಗ್ಗೆ ಮಾತಾಡೋಣ ಅಂತ. ಇನ್ನು ಈ ವಿಡಿಯೋ ನೋಡಿದ್ರೆ ಎಲ್ಲರಿಗೂ ಒಂದ್ ಪ್ರಶ್ನೆ ಬರುತ್ತೆ, ಈ ಪೆಂಗ್ವಿನ್ ಯಾಕೆ ಒಬ್ಬಂಟಿಯಾಗಿ ನಡೀತಾ ಇದೆ? ಇವತ್ತು ಈ ಒಂದು ವಿಡಿಯೋ ಹಿಂದಿರುವಂತಹ ನಿಜವಾದ ವಿಷಯನ ನಾನು ನಿಮ್ಗೆ ತಿಳಿಸ್ತೀನಿ ಬನ್ನಿ. ಈ ಒಂದು ವಿಡಿಯೋನ ಎಲ್ಲರೂ ನೋಡಿರ್ತೀರ. ಏನಪ್ಪಾ ಅಂದ್ರೆ ಈ ಒಂದು ವೈರಲ್ ವಿಡಿಯೋದಲ್ಲಿ ಒಂದು ಪೆಂಗ್ವಿನ್ ತನ್ನ ಗುಂಪಿನಿಂದ ದೂರವಾಗಿ ಅಂದ್ರೆ ಹಿಮಪರ್ವತದ ಕಡೆಗೆ ಒಬ್ಬಂಟಿಯಾಗಿ ನಡೀತಾ ಹೋಗ್ತಾ ಇರೋದನ್ನ ನಾವ್ ನೋಡಿರೋದು. ಅಂದ್ರೆ ಅದರ ಗುಂಪಿನ ಜೊತೆ ಒಂದು ದಿಕ್ಕಿಗೆ ಹೋಗ್ತಾ ಇರುತ್ತೆ, ಆಹಾರ ಹುಡುಕೊಂಡು ಅಥವಾ ವಲಸೆನೋ ಅಥವಾ ಮತ್ತೊಂದು ವಿಷಯಕ್ಕೆ ಒಂದು ಜಾಗದಿಂದ ಅದ್ರ ಗುಂಪಿನ ಸಮೇತ ಮತ್ತೊಂದು ಜಾಗಕ್ಕೆ ಪೆಂಗ್ವಿನ್ಗಳೆಲ್ಲ ಸೇರಿ ಹೋಗ್ತಾ ಇರುವಂತ ದೃಶ್ಯನ ನಾವು ನೋಡ್ತೀವಿ. ಎರಡು ಪೆಂಗ್ವಿನ್ಗಳು ಒಂದು ಜಾಗದಲ್ಲಿ ನಿಂತ್ಕೊಂಡು ಆ ಗುಂಪೆಲ್ಲ ಮುಂದೆ ಹೋಗುತ್ತೆ, ಮತ್ತೆ ಅದರಿಂದ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಎರಡು ಪೆಂಗ್ವಿನ್ಗಳು ನಿಂತ್ಕೊಂಡು ಕೆಲವೇ ಸೆಕೆಂಡ್, ನಾಲ್ಕರಿಂದ ಐದು ಸೆಕೆಂಡ್ಗಳ ಕಾಲ ಏನೋ ಡಿಸ್ಕಷನ್ ನಡೆಯುತ್ತೆ ಆ ಎರಡು ಪೆಂಗ್ವಿನ್ಗಳ ಮಧ್ಯ. ಅದಾದ ಮೇಲೆ ಒಂದು ಪೆಂಗ್ವಿನ್ ವಿರುದ್ಧ ದಿಕ್ಕಿಗೆ ಹೋಗೋದನ್ನ ನಮ್ಮ ವಿಡಿಯೋದಲ್ಲಿ ನೋಡಿರುವಂತದ್ದು. ಅಂದ್ರೆ ಆ ಗುಂಪನ್ನ ಬಿಟ್ಟು ಮತ್ತೊಂದು ದಿಕ್ಕಿಗೆ ಏನೂ ಇಲ್ಲದೆ ಇರುವಂತದ್ದು ಅಥವಾ ಗುಂಪೇ ಇಲ್ಲದೆ ಇರುವಂತಹ ಒಂದು ಜಾಗಕ್ಕೆ, ಅಂದ್ರೆ ನೀರನ್ನ ಹರಿಸ್ಕೊಂಡು ಹೋಗ್ತಿದ್ದಂತ ವಲಸೆ ಹೋಗ್ತಿದ್ದಂತ ಪೆಂಗ್ವಿನ್ಗಳನ್ನ ಬಿಟ್ಟು ಮತ್ತೊಂದು ವಿರುದ್ಧ ದಿಕ್ಕಿಗೆ ಆ ಕಡೆ ನೋಡಬಹುದು, ಬರೀ ಪರ್ವತಗಳೇ ಕಾಣಿಸ್ತಾ ಇದೆ. ಅಲ್ಲಿ ಯಾವುದೇ ನೀರಾಗಿರ್ಬೋದು ಅಥವಾ ಅದಕ್ಕೆ ಬೇಕಾದಂತ ಆಹಾರ ಆಗಿರ್ಬೋದು ಸಿಗೋದಿಲ್ಲ. ಅಂತಹ ಜಾಗಕ್ಕೆ ಪೆಂಗ್ವಿನ್ ಹೋಗ್ತಾ ಇರೋದನ್ನ ನಾವು ನೋಡ್ತೀವಿ. ಬನ್ನಿ ಇವಾಗ ಈ ವಿಡಿಯೋ ಯಾವಾಗ ರೆಕಾರ್ಡ್ ಆಗಿದ್ದು, ಈ ವಿಡಿಯೋ ಬಗ್ಗೆ ನಿಜವಾದಂತ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ. ಎರಡ್ ಸಾವಿರದ ಏಳರಲ್ಲಿ ನಡೆದಂತಹ ಒಂದು ವಿಷಯ. ಜರ್ಮನಿಯ ಫಿಲ್ಮ್ ಮೇಕರ್ ಒಬ್ರು ವರ್ನರ್ ಹೆರ್ಜಾಗ್ ಅನ್ನುವಂತಹ ಒಬ್ಬ ಫಿಲ್ಮ್ ಮೇಕರ್ ಡಾಕ್ಯುಮೆಂಟರಿ ಶೂಟ್ ನ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಒಂದು ಜಾಗಕ್ಕೆ ಹೋಗ್ತಾರೆ. ಈಗ ಡಾಕ್ಯುಮೆಂಟರಿ ಶೂಟ್ ಅಂದ್ರೆ ಏನಪ್ಪಾ ಅನ್ನೋದಾದ್ರೆ, ಒಂದು ಜಾಗಕ್ಕೆ ಹೋಗ್ತಾರೆ, ಅಲ್ಲಿರುವ ಪ್ರಾಣಿ ಪಕ್ಷಿ ಅಥವಾ ಹಾವು ಏನೇನೆಲ್ಲ ಅಲ್ಲಿ ಸುತ್ತಮುತ್ತ ನಡೆಯುತ್ತೆ, ಮರ ಗಿಡ ಅಥವಾ ಅಲ್ಲೊಂದು ಬುಡಕಟ್ಟು ಜನಾಂಗ ಇದ್ರೆ ಆ ತರದ್ ಒಂದು ಶೂಟ್ ನ ಮಾಡಿ ತಗೊಂಡ್ ಬಂದು ಅಲ್ಲಿಯ ಪರಿಸರ ಹೇಗಿದೆ, ಅಲ್ಲಿಯ ಜೀವಿಗಳು ಹೇಗ್ ಜೀವನ ಮಾಡ್ತಾರೆ, ಮರಗಿಡಗಳ ಶೈಲಿ ಏನು, ಆ ಪ್ರಾಣಿಗಳ ಶೈಲಿ ಏನು, ಹೀಗೆ ಜನರಲ್ ಆಗಿ ಶೂಟ್ ಮಾಡಿ ತರುವಂತ ಒಂದು ಶೂಟ್ ಡಾಕ್ಯುಮೆಂಟರಿ ಶೂಟ್. ಆ ಡಾಕ್ಯುಮೆಂಟರಿ ಶೂಟ್ ಅಲ್ಲಿ ಸಿಗೋದೆ ಅಥವಾ ನಮ್ಗೆ ಕ್ಯಾಪ್ಚರ್ ಆಗಿರೋದೇ ಈ ಒಂದು ಪೆಂಗ್ವಿನ್. ನಾನು ಮೊದ್ಲೇ ಹೇಳ್ದಾಗೆ ಒಂದು ಗುಂಪು ಒಂದು ಕಡೆ ಆಹಾರ ವಲಸೆಗೋಸ್ಕರ ಅಥವಾ ಆಹಾರಕ್ಕಾಗಿ ಅಥವಾ ವಲಸೆಗೋಸ್ಕರ ಹುಡ್ಕೊಂಡು ಹೋಗ್ತಾ ಇರುತ್ತೆ. ಎರಡು ಪೆಂಗ್ವಿನ್ಗಳು ನಿಂತು ಮಾತಾಡಿ ನಾಲ್ಕರಿಂದ ಐದು ಸೆಕೆಂಡ್ ಒಳಗಡೆ ಏನೋ ಡಿಸ್ಕಷನ್ ಆಗಿ ಮತ್ತೊಂದು ಪೆಂಗ್ವಿನ್ ಆ ಗುಂಪನ್ನ ಹೊರತುಪಡಿಸಿ ಅದರ ವಿರುದ್ಧ ದಿಕ್ಕಿಗೆ ಹೋಗುವಂತದ್ದು. ಅದಾದ್ಮೇಲೆ ವಿರುದ್ಧವಾಗಿ ಹೋಗ್ತಾ ಇತ್ತಲ್ವಾ, ಆ ಪೆಂಗ್ವಿನ್ ನ ತಡೆಯೋದಕ್ಕೆ ಏನ್ ಡಾಕ್ಯುಮೆಂಟರಿ ಶೂಟ್ಗೆ ಅಂತ ಹೋಗಿದ್ರು ಅವರು ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಆ ಪೆಂಗ್ವಿನ್ ಇವ್ರ ಪ್ರಯತ್ನನ ಸೋಲ್ಸೋ ರೀತಿನಲ್ಲಿ ಅಥವಾ ಇವ್ರು ಎಷ್ಟೇ ಟ್ರೈ ಮಾಡಿದ್ರು ಇಲ್ಲ ನಾನು ಹೋಗೋ ಜಾಗ ಹೀ ಇದೆ ಅನ್ನೋ ಒಂದು ರೀತಿನಲ್ಲಿ ಅದು ಹೋಗಿರುವಂತದ್ದನ್ನ ನಾವು ನೋಡ್ಬೋದು ಈ ವಿಡಿಯೋದಲ್ಲಿ. ಅದಾದ ಮೇಲೆ ಶೂಟ್ಗೆ ಅಂತ ಹೋಗಿರೋರು ನಾವ್ ಎಷ್ಟೇ ತಡದ್ರು ಅದು ಹೋಗೋದೆ ಅಂತ ಗೊತ್ತಾದ ಮೇಲೆ ಆ ತಡೆಯೋದಕ್ಕೆ ಟ್ರೈ ಮಾಡಿಲ್ಲ, ಮತ್ತೆ ಸುಮ್ನಾಗಿದ್ದಾರೆ. ಇನ್ನ ಇದ್ರ ಬಗ್ಗೆ ಏನ್ ಹೇಳೋದು ಅನ್ನೋದಾದ್ರೆ, ಇದು ಬಂದಿದ್ದು ಅಥವಾ ಈ ಒಂದು ಡಾಕ್ಯುಮೆಂಟರಿ ಶೂಟ್ ಆಚೆ ಬಂದಿದ್ದು two thousand seven two thousand eight, ಅಂದ್ರೆ ಎರಡ್ ಸಾವಿರದ ಏಳು ಎರಡ್ ಸಾವಿರದ ಎಂಟರಲ್ಲಿ. ಆದ್ರೆ ಅದು ಈಗ ತುಂಬಾನೇ ವೈರಲ್ ಆಗಿರುವಂತದ್ದು. ಇದ್ರ ಬಗ್ಗೆ ಸೈಂಟಿಸ್ಟ್ ಗಳು ಏನ್ ಹೇಳ್ತಾರೆ ನೋಡೋಣ ಬನ್ನಿ. ಮೊದಲನೇದಾಗಿ ಅದು ದಿಕ್ಕು ತಪ್ಪಿರಬಹುದು ಅನ್ನುವಂತಹ ಒಂದು ಕಾರಣನ ಕೊಡ್ತಿದ್ದಾರೆ. ಅಂದ್ರೆ ಹವಾಮಾನ ಬದಲಾವಣೆ ಆಗ್ತಾ ಇದೆ, ಹಿಮಪಾತ ತುಂಬಾ ಜಾಸ್ತಿ ಬಿದ್ದಿರುವಂತದ್ದು, ಮಂಜು ಜಾಸ್ತಿ ಇದೆ, ಹಾಗಾಗಿ ಅದು ಕನ್ಫ್ಯೂಷನ್ ಆಗಿರಬಹುದು, ಅಥವಾ ಭೂಮಿಯ ಮ್ಯಾಗ್ನೆಟಿಕ್ ಫೀಲ್ಡ್ ಕನ್ಫ್ಯೂಷನ್ಸ್ ಕೂಡ ಆಗಿರಬಹುದು. ಈ ಒಂದು ಕಾರಣದಿಂದ ಸಮುದ್ರ ಯಾವ ಕಡೆ ಅಂತ ಗೊತ್ತಿಲ್ಲದೆ ಅದು ಅಪೋಸಿಟ್ ದಿಕ್ಕಲ್ಲಿ ಹೋಗಿರಬಹುದು ಅನ್ನುವಂತ ಒಂದು ಕಾರಣ ಕೊಟ್ಟಿದ್ದಾರೆ. ಜೊತೆಗೆ ಪೆಂಗ್ವಿನ್ಗಳಿಗೆ ಬ್ರೀಡಿಂಗ್ ಸೀಸನ್ ಕನ್ಫ್ಯೂಷನ್ ಅನ್ನುವಂತಹ ಒಂದು ಕಾರಣನೂ ಕೊಟ್ಟಿದ್ದಾರೆ. ಅಂದ್ರೆ ಈ ಒಂದು ವಿಡಿಯೋ ಅಂದ್ರೆ ಎರಡ್ ಸಾವಿರದ ಏಳು ಎರಡ್ ಸಾವಿರದ ಎಂಟರಲ್ಲಿ ಏನ್ ಬಂತು ಆ ಟೈಮಲ್ಲಿ ಬ್ರೀಡಿಂಗ್ ಸೀಸನ್ ಇತ್ತಂತೆ. ಆ ಕಾರಣಕ್ಕೋಸ್ಕರ ಅದಕ್ಕೆ ಸ್ಟ್ರೆಸ್ ಆಗಿರ್ಬೋದು ಅಥವಾ ಹಾರ್ಮೋನ್ ಚೇಂಜಸ್ ಕೂಡ ಆಗಿರ್ಬೋದು, ಅದರಿಂದ ಅದು ಅನ್ಯೂಶುವಲ್ ಬಿಹೇವಿಯರ್ ನ ತೋರಿಸ್ತಾ ಇದೆ. ಇದು ಕೆಲವೊಂದು ಪೆಂಗ್ವಿನ್ಸ್ಗಳು ಯಾವ್ದೆಲ್ಲ ಯುವ ಅಥವಾ ದುರ್ಬಲ ಪೆಂಗ್ವಿನ್ಸ್ ಗಳಿರುತ್ತೆ, ಅವು ಈ ಒಂದು ಕಾರಣದಿಂದ ದಾರಿ ತಪ್ಪಿರಬಹುದು ಅನ್ನುವಂತಹ ಕಾರಣನೂ ಕೂಡ ಕೊಟ್ಟಿರುವಂತದ್ದು. ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ ಇಲ್ನೆಸ್ ಅಥವಾ ಅದು ಅಸ್ವಸ್ಥ ಆಗಿರ್ಬೋದು ಅಥವಾ ಅದು ಕಾಯಿಲೆಗೆ ಒಳಪಟ್ಟಿರ್ಬೋದು. ಅಂತ ಸಂದರ್ಭದಲ್ಲಿ ತನ್ನ ಗುಂಪಿನ ಜೊತೆಗೆ ಹೆಜ್ಜೆ ಹಾಕೋದಕ್ಕೆ ಆಗದೆ ನಿಧಾನವಾಗಿ ಮತ್ತೊಂದು ದಿಕ್ಕಿಗೆ ಹೋಗುವಂತಹ ನಿರ್ಧಾರನ ಕೂಡ ಮಾಡಿರಬಹುದು ಅನ್ನುವಂತ ಒಂದು ಕಾರಣನೂ ಕೊಟ್ಟಿದ್ದಾರೆ. ಕಾರಣ ಏನೇ ಇರ್ಲಿ, ಸೋಷಿಯಲ್ ಮೀಡಿಯಾದಲ್ಲಂತೂ ಕೆಲವರು ಇದನ್ನ ಮೋಟಿವೇಶನ್ ಸಿಂಬಲ್ ಆಗಿ ತಗೊಳ್ತಾ ಇದ್ದಾರೆ, ಮೋಟಿವೇಶನ್ ಸಿಂಬಲ್ ಅಂತ ಹೇಳ್ತಿದ್ದಾರೆ. ಇನ್ ಕೆಲವರು ಇದನ್ನ ಲೈಫ್ ರಿಯಾಲಿಟಿ ಮೇಮ್ ಅಂತ ಶೇರ್ ಮಾಡ್ತಾ ಇದ್ದಾರೆ. ಇನ್ ಕೆಲವರಂತೂ ಆ ಪೆಂಗ್ವಿನ್ ನಾನೇ ಅಂತ ರಿಲೇಟ್ ಆಗ್ತಾ ಇದ್ದಾರೆ. ಸೊ ಕಾರಣಗಳು, ರಿಯಾಕ್ಷನ್ಸ್ಗಳು ಏನೇ ಇರ್ಲಿ, ನಾವ್ ಏನ್ ತಿಳ್ಕೋಬೇಕು ಅಂದ್ರೆ ಒಂದೇ ಒಂದು ಚಿಕ್ಕ ಆ ಒಂದು ಸಣ್ಣ ಪೆಂಗ್ವಿನ್ ವಿಡಿಯೋ ಇಡೀ ಇಂಟರ್ನೆಟ್ಗೆ ಜೀವನದ ಬಗ್ಗೆ ಚರ್ಚೆ ಮಾಡಿಸ್ತಾ ಇದೆ ಅಂದ್ರೆ ಒಂದು ಸೋಷಿಯಲ್ ಮೀಡಿಯಾದ ಪವರ್ ಅಂತಾನೆ ಹೇಳ್ಬೋದು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಮೆಂಟ್ ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. Thanks for watching.